ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇವೆ. ಊರಿಗೆ ಹೋಗ್ತಾ ಇದ್ವಿ. ನಾಳೆ ಫ್ರೆಂಡ್ ಬರ್ ಅಲ್ಲ ಬರ್ತಡೇ ಯಾಕೆ ಬಂತು, ಸಾರಿ, ಮದುವೆ ಇರೋದ್ರಿಂದ ಹೋಗ್ತಾ ಇದ್ದೀವಿ. ರಿಸೆಪ್ಷನ್ ಇವತ್ತು ಸಾಯಂಕಾಲನೇ ಇತ್ತು, ನಾವು ಮುಹೂರ್ತಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಆಗಿಲ್ಲ, ನಮ್ಮದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದರಿಂದ ಆಗಲಿಲ್ಲ. ಇಲ್ಲಿ ನಮ್ಮ ಚಿತ್ರದುರ್ಗ ಗಾಡಿ ಇತ್ತು, ಗಾಡಿ ಮಾತಾಡ್ಸ್ಕೊಂಡು ಬರೋಷ್ಟ್ರಲ್ಲಿ ನೋಡಿ ಬಸ್ ಸ್ಟಾಪಲ್ಲಿ ಫುಲ್ಲು ಮಳೆ ಬರ್ತಾಯಿದೆ, ಬಸ್ಗಳೇ ಇಲ್ಲ, ಫುಲ್ಲು ತುಂಬಿಕೊಂಡಿದ್ದಾರೆ ಜನ. ಅಂದರೆ ಮಧ್ಯಾಹ್ನ ಆಗಿದ್ದರಿಂದ ಕಾಲೇಜ್ ಮಕ್ಕಳೆಲ್ಲ ಇದ್ದರು, ಬಸ್ಸುಗಳೇ ಕಡಿಮೆ ಇದ್ದವು. ಇದು ಬೆಂಗ್ಳೂರಿಗೆ ಹೋಗೋ ಬಸ್ಸೇ ಇರಲಿಲ್ಲ ನೋಡಿ. ಅಂತೂ ಇಂತೂ ಫೈನಲಿ ಒಂದು ಬಸ್ ಹತ್ಕೊಂಡು ಹೋದ್ವಿ. ಇದು ಮೆಜೆಸ್ಟಿಕ್ಕಲ್ಲಿ ಮೆಜೆಸ್ಟಿಕ್ಕಲ್ಲಿ ಇಳಿದ್ಬಿಟ್ಟು ಬಸ್ ಚೇಂಜ್ ಮಾಡಬೇಕಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ ಚಿತ್ರದುರ್ಗ ಬಸ್ ಸ್ಟಾಪ್ ಕಡೆ. ಕಾಣಿಸ್ತಾ ಇರ್ಬೋದು ಇದು ಬ ಮೆಜೆಸ್ಟಿಕ್ ಕಡೆ. ಮೆಜೆಸ್ಟಿಕ್ಕಲ್ಲಿ ಚಿತ್ರದುರ್ಗ ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ. ಹುಬ್ಳಿ ಬಸ್ ಸ್ಟ್ಯಾಂಡ್ ಅಂದರೆ ಗೊತ್ತಾಗುತ್ತೆ ನೋಡಿ. ಇದು ನೈಟ್ ಆಗಿತ್ತಾಗಲೇ ಬಸ್ಸಲ್ಲಿ ನಮ್ಮ ಸ್ಟಾಪ್ ಬರೋವರೆಲ್ಲ ಇಳ್ಕೊತಾ ಇದ್ದರು. ಮಳೆ ನೋಡಿ ಯಾವ ಥರ ಇದೆ ಇವಾಗ. ನಮ್ಮೂರಲ್ಲಿ ಇಳ್ಕೊಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅತ್ತೆ ಬರ್ತೀನಿ ಕರ್ಕೊಂಡು ಹೋಗೋಕ್ಕೆ ಅಂದರು. ಇಲ್ಲ, ಹತ್ತು ಗಂಟೆ ಆಗಿತ್ತು, ಮಳೆನೂ ಬರ್ತಾ ಇತ್ತಲ್ಲ, ಬೇಡ ಅಂತಂದೇಳಿ ನಡ್ಕೊಂಡು ಹೋದ್ವಿ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಮದುವೆಗೆ ಹೋಗಬೇಕು ಅಂದ್ವಲ್ಲ, ನಾವೆಲ್ಲ ರೆಡಿ ಆಗಿಬಿಟ್ಟು ನೋಡಿ ನಿಂತ್ಕೊಂಡಿದ್ವಿ. ಇವರು ಫುಲ್ಲು ಖುಷಿ. ಬಸ್ ಅಂತೂ ಇಲ್ಲವೇ ಇಲ್ಲ ನಮ್ಮೂರಲ್ಲಿ. ಬಂತು ಲೇಟಾಗಿ, ಅಂದರೆ ನಾವು ಬಂದು ಒನ್ ಅವರಿಗೆ ಬಂತು, ನಾವೇ ಲೇಟಾಗಿ ರೆಡಿಯಾಗಿದ್ದು. ಇದು ಬನ್ನಿ ಮರ ಪೂಜೆ ಮಾಡ್ತೀವಲ್ಲ, ನಾವಿಲ್ಲೇ ಮಾಡ್ತಾಯಿದ್ದಿದ್ದು ಬನ್ನಿ ಮರಕ್ಕೆ. ಎರಡಿದೆ ಬನ್ನಿ ಮರ ನಮ್ಮೂರಲ್ಲಿ, ನಮಗೆ ಹತ್ರ ಆಗುವಂಥ ಮರಗಳು, ಅಲ್ಲಿ ಪೂಜೆ ಮಾಡ್ತೀವಿ. ಇವಾಗ ಇಳಿದ್ಬಿಟ್ಟು ಮದುವೆ ಮನೆಗೆ, ಅಂದರೆ ಛತ್ರ ಚೌಟ್ರಿ ಏನಂತೀರ ಅಲ್ಲಿಗೆ ಆಟೋದಲ್ಲಿ ಹೋಗಬೇಕು, ಅದಕ್ಕೆ ಆಟೋಗೆ ಹೋಗ್ತಾ ಇದ್ದೀವಿ. ಇವನೇನೋ ಸುಸು ಮಾಡಬೇಕು ಅನ್ನೋ, ಅದಕ್ಕೆ ಯಾರೋ ನಿಲ್ಲಿಸ್ಕೊಂಡಿದ್ದಾನೆ ನೋಡಿ. ಇಲ್ಲಿ ಇದು ಗಿಫ್ಟ್ ತರೋಕ್ಕೆ ಅಂತ, ಮತ್ತು ಮದುವೆಗೆ ಹೋಗ್ತೀವಿ ಅಂದರೆ ಗಿಫ್ಟ್ ಕೊಡಬೇಕಲ್ಲ, ಅದಕ್ಕೆ ಗಿಫ್ಟ್ ತೊಗೊಳೋಣ ಅಂತ ಬಂದ್ವಿ. ಇದು ಚಿತ್ರದುರ್ಗದಲ್ಲಿ ಗಿಫ್ಟ್ ಹ್ಯಾಂಪರ್ ಚೆನ್ನಾಗಿದೆ. ಇಲ್ಲಿ ಗಿಫ್ಟ್ ತೊಗೊಂಡ್ವಿ. ನಮ್ಮ ಮನೆಯವರು, ಅಂದರೆ I T I classmates ಅವರು.
ಗಿಫ್ಟ್ ಅಂಗಡಿ ಇದು. ನಮ್ಮ ಮನೆಯವ್ರ ಫ್ರೆಂಡು,
ಅವರು ಜೊತೆಗೆ ಬಂದು ಅವರು ಗಿಫ್ಟ್ ತೊಗೊಂಡು ನಾ ನಮ್ಮ ಮನೆಯವ್ರಿಗೂ ಕೊಡಿಸ್ಬಿಟ್ಟು, ಅಂದರೆ ಕಾಸು ಕೊಟ್ಟರು. ಇಬ್ಬರು ಒಂದೇ ಹತ್ರ ತೊಗೊಂಡು ಇವಾಗ ಛತ್ರಕ್ಕೆ ಬಂದ್ವಿ, ಎಂಟ್ರಿ ಆದ್ವಿ. ಡೆಕೋರೇಷನ್ ಎಲ್ಲ ಚೆನ್ನಾಗೇ ಇತ್ತು. ನಮ್ಮ ಮನೆಯವ್ರು ಅಂತ ಇದ್ರು, ಎಲ್ಲೋದ್ರೂ ನೀನು ಫೋನ್ ಬಿಡಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ನನಗೆ ವೀಡಿಯೋಸ್ ಬೇಕು ಅಂತಂದು. ನೋಡಿ ಈ ಕಡೆ ಅವರೆಲ್ಲ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದರು, ಈ ಕಡೆ ಸಾಂಗ್ಸ್ ಎಲ್ಲ ಹೇಳ್ತಾಯಿದ್ರು, ಸಂಗೀತ ಪಕ್ಕದಲ್ಲೇ ಸಂಗೀತ ಇಟ್ಕೊಂಡಿದ್ರು. ಮುಹೂರ್ತ ಆಗಿತ್ತಲ್ಲ, ಹಾಲೆಲ್ಲ ಬಿಟ್ಟಾದಮೇಲೆ ಅವರು ಏನೋ ಶಾಸ್ತ್ರಗಳು ಮಾಡ್ಕೊತಾ ಇದ್ದರು ಆ ಕಡೆ. ಈ ಕಡೆ ಫೋಟೋಶೂಟ್ ಮಾಡಿಸಿದ್ರಲ್ಲ, ಆ ಫೋಟೋಗಳು ಪ್ಲೇ ಆಗ್ತಾಯಿತ್ತು, ಅದನ್ನ ನೋಡ್ಕೊಂಡು ಕೂತ್ಕೊಂಡು ಇದ್ವಿ ಅವ್ರ ಶಾಸ್ತ್ರಗಳೆಲ್ಲ ಮುಗೀಲಿ ಅಂತ. ನಾವು ಬಂದಿದ್ದು ಹತ್ತುವರೆಗಾದರೆ ನಾವು ಮುಯ್ಕಟ್ಟು ಹೋಗೋಷ್ಟರಲ್ಲಿ ಒಂದೂವರೆ ಆಗಿಬಿಡ್ತು. ಅಂದರೆ ತುಂಬ ಜನ ಇದ್ರಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಅವರು ರಿಸೆಪ್ಷನ್ಗೆ ರೆಡಿಯಾಗಿ ಅಷ್ಟೆಲ್ಲ ಆಗೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡ್ತು. ನೋಡಿ, ಚೆನ್ನಾಗಿದೆ ಫೋಟೋಸ್ ಎಲ್ಲ, ಚೆನ್ನಾಗಿ ಫೋಟೋಶೂಟ್ ಮಾಡಿಸಿದ್ದಾರೆ. ಅಂದರೆ ನಾವು ಮದುವೆ ಆಗೋವಾಗ ಈ ಥರ ಫೋಟೋಶೂಟ್ ಇರಲಿಲ್ಲ. ಈ ಎಂಟು ವರ್ಷದ ಕೆಳಗೆ ಇತ್ತೇನೋ ನಮಗೂ ಗೊತ್ತಿರಲಿಲ್ಲ. ನಮ್ಮ ಮದುವೆ ಆದಮೇಲೆ ಅನ್ನಿಸ್ತು ಫೋಟೋಶೂಟ್ ಮಾಡಿಸಿದ್ರೆ ಚೆನ್ನಾಗಿತ್ತು ಅಂತ. ನೋಡಿ, ಅವಾಗ ಅಷ್ಟೊಂದು ಫೋಟೋಶೂಟ್ ಇರಲಿಲ್ಲ ಅನಿಸುತ್ತೆ ನನಗೆ, ಗೊತ್ತೂ ಇಲ್ಲ ನನಗೆ, ಇತ್ತೋ ಇಲ್ಲೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಷ್ಟೇ. ನೋಡಿ, ಇವ್ರು ಸಾಂಗ್ ಹೇಳ್ತಾಯಿದ್ರು. ಸಾಂಗ್ ಹೇಳ್ಕೊಂತ ಇವಾಗ ಅವ್ರು ಹೊರಗೆ ಬಂದರು ಅರುಂಧತಿ ನಕ್ಷತ್ರ ನೋಡೋಕ್ಕೆ. ಫಸ್ಟು ಗಂಡ ಹೇಳಿದ ಸುಳ್ಳನ್ನ ಫಸ್ಟ್ ಹೆಂಡ್ತಿ ಕೇಳೋದಿಲ್ಲೇ ನೋಡಿರಿ. ಗಂಡ ಏನು ಹೇಳ್ತಾನೋ ಹ್ಞೂ ಅನ್ನೋದು ಫಸ್ಟ್ ಟೈಮ್ ಇಲ್ಲೇ. ಗಂಡ ಏನೇ ಸುಳ್ಳು ಹೇಳಿದ್ರು ಹ್ಞೂ ಅಂತ ತಲೆ ಅಲ್ಲಾಡ್ಸೋದಲ್ವ. ಅವರು ಅರುಂಧತಿ ನಕ್ಷತ್ರಕ್ಕೆ ಹೂವು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ರು, ಫೋಸ್ ಕೊಡ್ತಾಯಿದ್ರು ಫೋಟೋಗೆ. ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಹಿಡ್ಕೊಂಡೆ. ಆ ಅಣ್ಣ ನಮ್ಮ ಮನೆಯವ್ರ ಫ್ರೆಂಡು. ಇವ್ರು ಯಾರು ಈ ಥರ ಅಂದರೆ ನಾನು ಇದೇ ಫಸ್ಟ್ ಟೈಮು ಅವ್ರು ನೋಡ್ತಾ ಇರೋದು, ಅವರು ನನ್ನ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಾನು ವೀಡಿಯೋ ಮಾಡೋದಕ್ಕೆ ಅವ್ರು ಏನು ಅಂದ್ಕೊಂಡ್ರು ಗೊತ್ತಿಲ್ಲ, ವೀಡಿಯೋ ಅಂತೂ ಮಾಡಿಕೊಂಡೆ.
ಪುರೋಹಿತರು ಮಂತ್ರನ ಹೇಳ್ಕೊಡ್ತಾಯಿದ್ರು. ಅವರು ಹೇಳ್ಬಿಟ್ಟು ಇವಾಗ ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ದಾರೆ. ಇಲ್ಲ ಅಂದರೂ ಅನ್ನೋದಷ್ಟೇ, ಅದೊಂದು ನಂಬಿಕೆ ಅಷ್ಟೇ. ಈ ಫೋಸ್ ಎಲ್ಲ ಕೊಡೋದು ಹಂಗೇನಿಲ್ಲ. ನಾವು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ, ನಿಶಾಂತಂದು ಫೋಟೋಸ್ ತೊಗೊಂಡು ಇವು ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಮನೆಯವ್ರು ನಗ್ತಾ ಇದ್ದಾರೆ ನಾನು ವೀಡಿಯೋಸ್ ಮಾಡೋದು ನೋಡಿ. ಇವರು ಸುಮ್ಮನೆ ಕುತ್ಕೊತಾನೆ ಇಲ್ಲ ಊಟಕ್ಕೆ, ಅವ್ರು ಇಡೋಕೆ ಒಂದು ಸ್ವಲ್ಪ ಲೇಟ್ ಮಾಡಿದರು. ನೋಡಿ, ನಗ್ತಾ ಇದ್ದಾರೆ ವೀಡಿಯೋಸ್ ಮಾಡೋವಾಗ. ನೋಡಿ, ಇದು ಇವಾಗ ರಿಸೆಪ್ಷನ್ಗೆ ತುಂಬ ಜನ ಕಾಯ್ತಾ ಇದ್ದಾರೆ. ನೋಡಿ ಯಾವ ಥರ ವೆಯ್ಟ್ ಮಾಡ್ತಾ ಇದ್ದಾರೆ, ಫುಲ್ಲು ಜನ ಅಲ್ವಾ. ಅವರು ರೆಡಿ ಮಾಡೋಕೆ ಕರ್ಕೊಂಡು ಹೋದ್ರು, ಬೇಗ ಕರ್ಕೊಂಡು ಬಂದೇ ಇಲ್ಲ. ಎರಡು ಅವರ್ ಆಯಿತು ಕರ್ಕೊಂಡೋಗಿ, ಅದು ಎರಡು ಅವರ್ ಮೂರು ಅವರ್ ಆಯ್ತೇನೋ. ಅದಕ್ಕೆ ಬೈತಾ ಇದ್ದರು, ನಾವು ಹೋಗ್ತೀವಿ ಬೇಗ ಕರೆಸಿ ಅಂತ. ನೋಡಿ, ಇವರೇ ಜೋಡಿ ಚೆನ್ನಾಗಿದೆ ಅಲ್ವಾ. ಹಾಗೆ ದೃಷ್ಟಿ ತೆಗೆದುಬಿಟ್ಟು ದೃಷ್ಟಿ ಆದಾಯಿತು. ಇವಾಗ ಅವರು ಫೋಟೋಸ್ ಎಲ್ಲ ಇಟ್ಕೊಂಡು ಮನೆಗೆ ಹೊರಟ್ವಿ. ಮುಯ್ಯೆಲ್ಲ ಕೊಟ್ಬಿಟ್ಟು ನೋಡಿ ಆಟೋದಲ್ಲಿ ಹೋಗ್ತಾ ಇದೀವಿ. ನಮ್ಮ ಮನೆಯವರೇ, ನಮ್ಮ ಮನೆಯವ್ರ ಫ್ರೆಂಡೇ ಆಟೋ, ಅವರೇ ಬಿಟ್ಟು ಬರ್ತೀನಿ ಅಂತಂದು ಹೇಳಿದರು. ಇದು ನೆಕ್ಸ್ಟ್ ಡೇ ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗಬೇಕು ಅಂದರೆ ಹೋಗ್ಬಿಟ್ಟು ಪಾವಗಡ ಹತ್ರ, ಆಮೇಲೆ ಅಲ್ಲಿ ಪಾವಗಡ ಹತ್ರನೇ ಇದು. ಇವಾಗ ಆಟೋದಲ್ಲಿ ಹೋಗಿ ಮತ್ತು ಅದು ರಿಪೇರಿ ಐತೆ ಅಂತ ಟೆಂಪೋದಲ್ಲಿ ಹೋದ್ವಿ. ಇವರೆಲ್ಲ ನಾವು ನಮ್ಮ ದೂರದ ರಿಲೇಷನ್ನೇ, ಎಲ್ಲರೂ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ವಿಡಿಯೋ ನಿಮ್ಗೆ ಯಾವ ಥರ ಅನ್ನಿಸ್ತು ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, thank you for watching. Bye.